Bed coffee ಕೇಳ್ದಲ್ಲ, ಸೋಫಾ ಕಾಫಿ ಕೊಡ್ತಾ ಇದ್ದೀನಿ ತಗೋ. ಎಕ್ಸಾಮಲ್ಲೂ ಹಿಂಗೆ ಮಾಡಿದೆ ಫ್ರೆಂಡ್ಸ್, ಅದಕ್ಕೆ ನಾನು ಉದ್ಧಾರ ಆಗಲಿಲ್ಲ. ಸುಮ್ಮನೆ ಇಲ್ಲಾರ್ದಿರ ಬೆಳಗ್ಗೆ ಬೆಳಗ್ಗೆ ಈ ಕೆಲಸ ಒಂದು ಸ್ಟಾರ್ಟ್ ಮಾಡ್ಕೊಂಡೆ ನಾನು. So much disturbance, what are you doing peoples? ಪ್ರಯೋಗಗಳು ಮಾಡ್ತಾ ಇರಬೇಕು, ನೀನಿರುವಾಗ ಭಯ ಯಾಕೆ? ಬರೀ ಉಪ್ಪಾಕಿ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. 6 ಗಂಟೆ ಆದ್ರೆ ಸೋಮವಾರ ಮುಗೀತಾ?
2 ಒತ್ತು ಮುಳಿದ ಮೇಲೆ.
ಕಲರ್ಫುಲ್ಲಾಗಿ ಕಲರ್ ಹಾಕೊಳ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಖಾರದ ಪುಡಿ ಪ್ಯಾಕೆಟ್. ಬಿಸಿ ಬಿಸಿ ಎಗ್ ರೈಸ್ ನನ್ನ style. Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾನಂತೂ ಗಡಗಡ ನಡುಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಗಾಳಿ ಎಲ್ಲ ಬಿರುಗಾಳಿನೇ ಬೀಸ್ತಾ ಇದೆ ನಿನ್ನೆಯಿಂದ. ಓಕೆ ಫ್ರೆಂಡ್ಸ್, ಇವತ್ತು ಸೋಮವಾರ ಬೆಳಗ್ಗೆ ನಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲು ನಾನು ಪ್ರತಿದಿನ ಎದ್ದ ತಕ್ಷಣ ಮಾಡೋ ಕೆಲಸ ಬಾಗಿಲು ಗುಡಿಸ್ಬಿಟ್ಟು ತೊಳೆ ಪಾತ್ರೆನೆಲ್ಲ ಈ ತರ ನೀರಿನ ತೊಟ್ಟಿ ಮೇಲೆ ತುಂಬಿಡ್ತೀನಿ. ಈಗ ನಾನು ಈ ತರ <laughs> ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಪ್ರತಿ ಹೆಣ್ಮಕ್ಳು ಹಿಂಗೆಲ್ಲ ಫ್ರೆಂಡ್ಸ್ ಗೊಗ್ಗಯ್ಯಗಳ ತರ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿರ್ತೀವಿ, ತಲೆಗೆ ಬಟ್ಟೆ ಕಟ್ಕೊಂಡು ಸ್ವೆಟರ್ ಹಾಕೊಂಡು. ನಾನು ಹಿಂಗಿದ್ರೆ ನಮ್ಮನೇಲಿರೋ ದೊಡ್ಡ ಮನುಷ್ಯರು ಹೆಂಗಿದ್ದಾರೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಬೆಳಗ್ಗೆ ಆದ್ರೆ ಇದೇ ಪರಿಸ್ಥಿತಿ, ಮೊಬೈಲ್ ನೋಡೋದು ಮೊಬೈಲ್ ನೋಡೋದು. ಇವನು ರಾತ್ರಿ ಎಲ್ಲ ಏನೋ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ದಂಗೆ ನಿದ್ದೆ ಮಾಡೋದು ನಿದ್ದೆ ಮಾಡೋದು. ಗುಡ್ ಮಾರ್ನಿಂಗ್ ಹೇಳಿ. Thank you. Good morning Shivakumar, how is your day?
No English, only Kannada.
ಭಾನುವಾರ ಸೋಮವಾರ.
<laughs> ಇನ್ನ ನಿನ್ ದಿನಾನೇ ಮುಗ್ದಿಲ್ಲ, ಹೆಂಗೈತೆ ದಿನ ಅಂತ ಕೇಳ್ದೆ.
ಇನ್ನೂ ಇಲ್ಲ.
ಏನ್ ಬೇಕು ಬೆಳಗ್ಗೆ ಬೆಳಗ್ಗೆ?
Tea, coffee, bed coffee.
Bed coffee, sofa coffee ಕೊಡ್ತೀನಿ, ನಮ್ಮ ಮನೇಲಿ ಬೆಡ್ ಇಲ್ವಲ್ಲ. Okay wait ma'am. ಸಗಣಿಲಿ ಬಾಗಿಲು ಸಾರಿಸಿ ತುಂಬಾ ದಿನ ಆಗೋಯ್ತು ಫ್ರೆಂಡ್ಸ್. ಈ ಮಳೆ ಚಳಿ ಗಾಳಿ ಎಲ್ಲ ನಿಲ್ಲೋವರೆಗೂ ನಾನು ಸಗಣಿ ಮುಟ್ಟಲ್ಲ ಅಂತ ಶಪಥ ಮಾಡಿದೀನಿ ಫ್ರೆಂಡ್ಸ್. ಓಕೆ, ಬಾಗಿಲು ಒಣಗ್ತಾ ಇರ್ತೈತೆ, ನೋಡ ಹಿಡಿತಾ ಇರ್ತಾನೆ, ನೋಡ್ತಾನೆ ಏನ್ ಮಾಡ್ತಾಳೆ ಬಂದಿಲ್ವಲ್ಲ ಇನ್ನ ಅಂತ. ಬಿಸಿ ಬಿಸಿ coffee coffee coffee.
Coffee coffee.
Bed coffee ಕೇಳ್ದಲ್ಲ, sofa coffee ಕೊಡ್ತಾ ಇದ್ದೀನಿ ತಗೋ.
ಸುಡಲ್ತಲ್ವ ಇದು?
ಅದು ಸುಡಲ್ಲ, ಆದ್ರೆ ಬಿಸಿ ಇರ್ತೈತೆ. ನಿಂಗಿಲ್ಲ ಟಾಮು, ನಿಂಗ್ ಮೀನ್ ಸಾರು ತಿನ್ನುವಂತ ಇರು, ಸೂಪರ್ ಆಗಿರ್ತೈತೆ. ಆ ಬಟ್ಟೆಗಳು ಒಗ್ದಿದ್ನಲ್ಲ ಫ್ರೆಂಡ್ಸ್, ಅದು ಗಾಳಿ ಒಣಗಾಕಿದ್ರೆ ಎಲ್ಲ ಹಾರ್ಕೊಂಡು ಹೋಗಿ ಬೀಳ್ತವೆ. ಕ್ಲಿಪ್ಪು ಇಲ್ಲ ಫ್ರೆಂಡ್ಸ್, ಬಟ್ಟೆ ಒಣಗಾಕೋದು ಯೂಸೇ ಮಾಡಲ್ಲ ನಾನು. ಅದಕ್ಕೆ ಬಿಸಿಲು ಇಲ್ವಲ್ಲ, ಬರೀ ಗಾಳಿ ಯಾಕೆ ಆಚೆ ಒಣಗಾಕೋದು ಅಂದ್ಬಿಟ್ಟು ಅಲ್ಲಿ ಇಟ್ಟಿದ್ದೀನಿ. ಮಧ್ಯೆ ಮೇಲೆ ಒಂದ್ ಸ್ವಲ್ಪ ಗಾಳಿ ಕಮ್ಮಿ ಆದ್ರೆ ಒಣಗಾಕ್ಬಿಡ್ತೀವಿ. ಈಗ ಇದು ಕುಡಿಬೇಕು. ಕಾಫಿ ಚೆನ್ನಾಗಿದೆಯಾ? ಚೆಸ್.
ಅನ್ನಕ್ಕೆ ರಸ ಏನಾರ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ಸೊಪ್ಪೈತೆ, ಸೊಪ್ಪು ವೇಸ್ಟ್ ಆಗ್ತಿತ್ತಲ್ಲ. ಕೀರೆ ಸೊಪ್ಪಲ್ಲಿ ಉಪ್ಸಾರು ಮಾಡಿದೆ, ಬಸ್ಸಾರು ಮಾಡಿದೆ. ಈಗ ಸೊಪ್ಪು ಸಾರು ಮಾಡ್ಬಿಡೋಣ ಅನ್ಬಿಟ್ಟು. ಕಡ್ಡಿ ಕಡ್ಡಿ ಇದ್ರೆ ಬಸ್ಸಾರ್ಗೆ, ಇದು ಸೊಪ್ಪು ಸಾರ್ಗೆ ಆಗಲ್ವಲ್ಲ ಫ್ರೆಂಡ್ಸ್, ನಾರ್ ನಾರ್ ಇರುತ್ತೆ, ಸಾರು ತಿನ್ನಕ್ಕಾಗಲ್ಲ. ಅದಕ್ಕೆ ಕಡ್ಡಿ ಕಡ್ಡಿ ಎಲ್ಲ ಬಿಡಿಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡು ಇಷ್ಟೊತ್ತು. ಕೀರೆ ಸೊಪ್ಪು ಅಂದ್ರೆ ಏನು, ಹೆಂಗಿರ್ತೈತೆ ಅಂತ ನಮ್ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಕೇಳಿದ್ರಲ್ಲ ಫ್ರೆಂಡ್ಸ್, ಝೂಮಲ್ಲಿ ತೋರಿಸ್ತೀನಿ ಬನ್ರಿ ಹೆಂಗಿರ್ತೈತೆ ಅಂತ. ನೋಡಿ ಫ್ರೆಂಡ್ಸ್, ಹಿಂಗಿರ್ತೈತೆ. ದಂಟು ಜಾತಿಗೆ ಸೇರಿದ ಒಂದು ಸಣ್ಣ ದಂಟು ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ. ಈ ತರ ಇರ್ತೈತೆ ಫ್ರೆಂಡ್ಸ್. ನಾನು ನೀಟಾಗಿ ತೊಳ್ಕೊಂಡು ಎತ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಜಾಸ್ತಿ ತಗೊಂಡಿದ್ದೀನಿ ಫ್ರೆಂಡ್ಸ್, ಈ ಸಾರಿಗೆ ಜಾಸ್ತಿ ಹಾಕೋಬೇಕು. ಒಂದು ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕಾಯಿ ತುರಿ, ಕರಿಬೇವು, ಕೊತ್ತಂಬರಿ. ಇದು ಅವರೇ ಬೇಳೆ ಊರಿಂದ ತಂದಿರೋದು, ತೊಳ್ಕೊಂಡಿದ್ದೀನಿ. ಈ ಸೊಪ್ಪು ನೋಡಕ್ ಇಷ್ಟ ಐತೆ ಫ್ರೆಂಡ್ಸ್, ಬೆಂದ್ರೆ ಇಷ್ಟೇ ಆಗೋದು. ಈ ತರ ಸೊಪ್ಪು ಕಮ್ಮಿ ಇದ್ದಾಗ ಮನೆ ಜಾಸ್ತಿ ಜನಕ್ಕೆ ಅಡುಗೆ ಮಾಡ್ಬೇಕಾದ್ರೆ ಒಂದು ಟಿಪ್ ಫಾಲೋ ಮಾಡಿ ಫ್ರೆಂಡ್ಸ್, ಬೇಳೆ ಜಾಸ್ತಿ ಹಾಕೊಳ್ಳಿ. ಒಂದ್ ಸ್ವಲ್ಪ ಬೇಳೆ ಸಾರು ತರ ಬರ್ತೈತೆ, ಆದ್ರೆ ಸೊಪ್ಪು ಹಾಕಿ ಮಾಡಿರ್ತೀವಿ ಆ ತರ. ಈ ತರ ತರಕಾರಿ ಈರುಳ್ಳಿ ಬೆಳ್ಳುಳ್ಳಿ ಅವನು ಟೊಮೊಟೊನು ಜಾಸ್ತಿ ಹಾಕಿ ಮಾಡ್ಕೊಂಡ್ರೆ ಜಾಸ್ತಿ ಸಾರು ಆಗ್ತೈತೆ. ಅದೇ ಬೇರೆ ಈ ಸಾರಿಗೆ ಟೊಮೊಟೊ ಜಾಸ್ತಿ ಹಾಕಿ ಮಾಡ್ಕೊಂಡ್ರೆ ಚೆನ್ನಾಗಿರೋದು. ಇದಕ್ಕೆ ಖಾರಕ್ಕೆ ಏನ್ ಹಾಕೊಳ್ತಾ ಇದೀನಿ ಅಂದ್ರೆ ಸಾಂಬಾರ್ ಪುಡಿನೇ ಹಾಕಿ ಮಾಡ್ತಾ ಇದೀನಿ ಫ್ರೆಂಡ್ಸ್. ಹಸಿಮೆಣಸಿನಕಾಯಿ ಒಂದ್ ಸ್ವಲ್ಪ ಐತೆ, ಸಾಲೋದಿಲ್ಲ ನನ್ಗೆ. ಹಸಿಮೆಣಸಿನಕಾಯಿ ಹಾಕಿ ಮಾಡಿದ್ರೆ ಇಷ್ಟ. ಶಿವ ತಿನ್ನಲ್ವಂತೆ ಆ ಥರ ಮಾಡಿದ್ರೆ. ನಮ್ಮೂರ್ ಕಡೆ ಸಾರು ಮಾಡ್ದಂಗೆ ಮಾಡಿದ್ರೆ ತಿನ್ನಲ್ಲ, ನಿಮ್ಮೂರ್ ಕಡೆ ಸಾರು ಮಾಡ್ದಂಗೆ ಮಾಡಿದ್ರೆ ನಾನು ತಿನ್ನಲ್ಲ, ನಮ್ಮೂರ್ ಕಡೆ ಮಾಡ್ದಂಗೆ ಮಾಡುವಂತು. ಅವ್ರವ್ರ ಕಡೆ ಮಾಡೋದಂದ್ರೆ ಸಾಂಬಾರ್ ಪುಡಿ ಐತಲ್ಲ ಫ್ರೆಂಡ್ಸ್, ಸಾಂಬಾರ್ ಪುಡಿ ಹಾಕ್ಬಿಟ್ಟು ಮಾಡ್ತೀನಿ. ಮೊದಲು ಅವರೆ ಬೇಳೆನ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡೆ. ಆಮೇಲೆ ಕಟ್ ಮಾಡ್ಕೊಂಡಿರೋ ತರಕಾರಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಕರಿಬೇವು ಬಿಟ್ಟು ಇನ್ನೆಲ್ಲನೂ ಹಾಕೊಳ್ತಾ ಇದ್ದೀನಿ. ಕರಿಬೇವು ಕೊತ್ತಂಬರಿ ಎರಡು ಬಿಟ್ಟು ಆಮೇಲೆ ಸೊಪ್ಪನ್ನು ತುಂಬ್ಕೋಬೇಕು. ಮೊದಲು ತರಕಾರಿಗಳನ್ನ ಕೆಳಕ್ಕೆ ಹಾಕೊಂಡ್ರೆ ನುಣ್ಣಗೆ ಬೈತಾವು, ಚೆನ್ನಾಗಿರ್ತೈತೆ. ಆಮೇಲೆ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ 2 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದು ಅರ್ಧ ಚೊಂಬಷ್ಟು ನೀರು ಬಗ್ಸ್ಕೊಂಡು ಇದನ್ನ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಓಕೆ ಫ್ರೆಂಡ್ಸ್, ಇದು ವಿಸಿಲ್ ಬರೋ ತನಕ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು rangoli ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಬಾಗಿಲು ಚೆನ್ನಾಗಿ ಒಣಗೈತೆ.
rangoli ಬಾಕ್ಸ್ ಎತ್ಕೊಂಡು ಕುತ್ಕೊಂಡೆ. ನನ್ನ ಮೈಂಡು ಪದೇ ಪದೇ ಎಳೆ rangoli ನೇ ಹಾಕ್ಬೇಕು ನೀನು ಇವತ್ತು ಅಂದ್ಬಿಟ್ಟು ಹೇಳ್ತಾ ಇತ್ತಲ್ಲ, ಸರಿ ಮೈಂಡ್ ಮಾತು ಕೇಳಿದ್ರೆ ಉದ್ಧಾರ ಆಗ್ತೀನಿ ಅಂತ ಅಂದ್ಬಿಟ್ಟು ಒಂದು ಎಳೆ rangoli ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಈ ಥರ 4 ಮೂಲೆನಲ್ಲೂ 4 ಎಳೆ rangoli ಸ್ಟ್ರೈಟಾಗಿ ಹಾಕೋಬೇಕು. ಆಗಾಗ ಮೊಬೈಲ್ ಬೀಳ್ತಾ ಇತ್ತು ಸಿಕ್ಕಾಪಟ್ಟೆ ಇವತ್ತು, ಯಾಕಂದರೆ ಬಿರುಗಾಳಿನೇ ಸ್ಟಾರ್ಟ್ ಆಗಿತ್ತು ಮನೆ ಹತ್ರ. ಒಂದು 2-3 ಸಲ ಆದರೂ ನನ್ನ ಫೋನ್ಗೆ ಇವತ್ತು ಈಡ್ಗಾಯಿ ಹೊಡೆದಂಗೆ ಆಗಿರ್ತೈತೆ, ಚೂರು ಚೂರು ಆಗೈತೆ ಡಿಸ್ಪ್ಲೇ ಎಲ್ಲ. ಯಾವಾಗ ಮೊಬೈಲ್ ಹೊಡೆದಂಗೆ ಶಿವ ನನ್ನ ತಲೆ ಹೊಡಿತೈತೋ ಗೊತ್ತಿಲ್ಲ. ಈ ಥರ 4 ದಿಕ್ಕಲ್ಲೂ ಈ ಥರ ಡಿಸೈನ್ ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಚೆನ್ನಾಗಿ ಲುಕ್ ಕಾಣಿಸ್ತು. ಫಸ್ಟ್ ಟೈಮ್ ಆಗ್ತಾರದು ಫ್ರೆಂಡ್ಸ್ ಈ rangoli ನ ನಾನು, ಅದಕ್ಕೆ ಇಷ್ಟ ಆಯಿತು ನನಗೆ. ಆಮೇಲೆ ಈ ಕಡೆ ಲೈನ್ ಆ ಕಡೆ ಲೈನ್ನ ಜಾಯಿಂಟ್ ಮಾಡ್ಕೋಬೇಕು. ಇದನ್ನೊಂದು ಶಾರ್ಟ್ ವಿಡಿಯೋದಲ್ಲಿ ನೋಡಿದೆ ನಾನು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೆ ಹಾಕೋಣಲ್ಲ ಅಂದ್ಬಿಟ್ಟು ಒಂದು 6 ತಿಂಗಳಿಂದೆ ನೋಡಿದ್ದು ಫ್ರೆಂಡ್ಸ್ ನಾನು. ಹಾಕೋಣ ಹಾಕೋಣ ಅಂದ್ಕೊಂಡು ಆಮೇಲೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೆ. ಸರಿ ಇವತ್ತು ಹಾಕೇ ಬಿಡೋಣ ಅಂದ್ಬಿಟ್ಟು ಇವತ್ತು ಟೈಮ್ ಬಂತು. ನಾನು rangoli ಹಾಕೋಕೆ ಮುಂಚೆ 1000 ಐಡಿಯಾ ಮಾಡಿರ್ತೀನಿ ಫ್ರೆಂಡ್ಸ್ ನೈಟಲ್ಲೇ, ಇದೇ rangoli ಹಾಕಬೇಕು ಅಂತ. ಬೆಳಗ್ಗೆ ಎದ್ದಿದ ತಕ್ಷಣ ಅದು ಹೆಂಗೆ ಮರ್ತೋಗ್ತೀನೋ ನನಗೆ ಗೊತ್ತಾಗಲ್ಲ. ಬೆಳಗ್ಗೆ ಎದ್ದು rangoli ಪುಡಿ ಬಾಕ್ಸ್ ಎತ್ಕೊಂಡು ಕುತ್ಕೊಂಡಾಗ ಬರೋದೇ ಬೇರೆ rangoli. ಎಕ್ಸಾಮಲ್ಲೂ ಹಿಂಗೆ ಮಾಡಿದೆ ಫ್ರೆಂಡ್ಸ್, ಅದಕ್ಕೆ ನಾನು ಉದ್ಧಾರ ಆಗಲಿಲ್ಲ. ಓದಿರೋದೇ ಒಂದು, ಬರೆಯೋದೇ ಒಂದಾಯಿತು, ಅದಕ್ಕೆ ನನ್ನ ಜೀವನ ಹಿಂಗಾಯಿತು ಅಂದ್ಕೊಂಡು ಸಮಾಧಾನ ಮಾಡಿಕೊಂಡೆ. ಈ ಥರ ಎಳೆಗಳನ್ನೆಲ್ಲ ಜಾಯಿಂಟ್ ಮಾಡಿಕೊಂಡೆ. ಸ್ವಲ್ಪ ಈ rangoli ಎಳೆ ಎಳೆಯಾಗಿ ಬರೆಯಲ್ಲ ಫ್ರೆಂಡ್ಸ್ ನಮಗೆ, ಯಾಕಂದರೆ ಆಗಾಗ ಹಾಕಿ ಅಭ್ಯಾಸ ಮಾಡ್ಕೊಂಡು ಈ rangoli ನ ಸ್ಟ್ರೈಟಾಗಿ ಬತ್ತೈತೆ.
ಯಾವಾಗೋ ಒಂದೊಂದ್ಸಲ ಹಾಕಕ್ಕೆ ಕುತ್ಕೊಂಡ್ರೆ ಹಿಂಗೆ ಸೊಟಪಟ್ಟ ಆಗ್ತಾ ಇರ್ತೈತೆ. ಆದರೂ ಈ rangoli ನನ್ಗೆ ಹಾಕೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲೆಲ್ಲಿ ಗ್ಯಾಪ್ ಇತ್ತೋ ಅಲ್ಲಿ ನನ್ನ ಸಿಗ್ನೇಚರ್ ಸ್ಟೈಲ್ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಡಿಸೈನ್ಗಳೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟೆ. ಆಮೇಲೆ ನಮ್ಮ ಟಾಮು ಬಂದ, ಅವನ್ನೇನಾದರೂ rangoli ಹಾಕೋ ಟೈಮಲ್ಲಿ ಮಾತಾಡ್ಸ್ಬಿಟ್ರೆ rangoli ಮೇಲೆ ಬಿದ್ದು ಒದ್ದಾರಿ ಉರುಳು ಸೇವೆನೆ ಮಾಡ್ಬಿಡ್ತಾನೆ ಅಂದ್ಬಿಟ್ಟು rangoli ಹಾಕೋವಾಗ ಮಾತ್ರ ಅವನ್ನ ಮಾತಾಡ್ಸೋಕೆ ಹೋಗಲ್ಲ. ಈ ಥರ rangoli ಪುಡಿಲಿ ಇಟ್ಕೆ ಪುಡಿನಲ್ಲಿ ಡಿಸೈನ್ ಮಾಡ್ಕೊಳ್ಳೇಬಾರ್ದು ಫ್ರೆಂಡ್ಸ್. ಮಾಡ್ಕೊಳಕ್ಕೆ ಹೋದ್ವಂದ್ರೆ ವೈಟ್ ಲೈನ್ ಹಾಕಿರ್ತೀವಲ್ಲ rangoli ಪುಡಿಲಿ, ಅದೆಲ್ಲ ಹೆಂಗೆಂಗೋ ಹೋಗ್ತೈತೆ. ಈ rangoli ಪುಡಿನಲ್ಲಿ ಡಿಸೈನ್ ಮಾಡಿ ಮತ್ತೆ ಇಟ್ಕೆ ಪುಡಿ ಡಿಸೈನ್ ಮಾಡಿ ಮತ್ತೆ rangoli ಪುಡಿನಲ್ಲಿ ಡಿಸೈನ್ ಮಾಡ್ಕೋಬೇಕಾಗ್ತೈತೆ. ಸುಮ್ಮನೆ ಇಲ್ಲಾರ್ದಿರ ಬೆಳಗ್ಗೆ ಬೆಳಗ್ಗೆ ಈ ಕೆಲಸ ಒಂದು ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಡಬಲ್ ಡಬಲ್ ಕೆಲಸ ಆಯಿತು. ಆಮೇಲೆ ಫೈನಲಲ್ಲಿ ಗೊತ್ತಾಯಿತು rangoli ಪುಡಿಲಿ ಹಾಕಿ ಒಳ್ಳೆ ಕೆಲಸ ಮಾಡಿದೆ, ನೋಡಕ್ಕೆ ಲುಕ್ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಇವತ್ತು ಹೊಸ್ಲಿಗೆ rangoli ಹಾಕಕ್ಕೆ ಹೋಗಿಲ್ಲ ನಾನು. ಅಂದರೆ ನೆನ್ನೆ ನಾನ್ ವೆಜ್ ತಿನ್ಬಿಟ್ಟಿದ್ವಲ್ಲ, ಫ್ರೆಶ್ ಆಗಿ ಆಮೇಲೆ ಹೊಸ್ಲು ಗಿಸ್ಲೆಲ್ಲ ಮುಟ್ಟುವ ಅಂದ್ಬಿಟ್ಟು ತುಳಸಿ ಕಟ್ಟೆಗೂ rangoli ಅರ್ಶಿನ ಕುಂಕುಮ ಏನು ಇಡಕ್ಕೆ ಹೋಗ್ಲಿಲ್ಲ. ಆಮೇಲೆ ನೋಡಿ ಎಷ್ಟು ಗಾಳಿ ಬೀಸ್ತೈತೆ, ಮೊಬೈಲೇ ಡಗ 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 ಹಳ್ಳಾಡ್ತೈತೆ, ಆ ರೇಂಜಿಗೆ ಗಾಳಿ ಇತ್ತು ಬೆಳಗ್ಗೆ ಬೆಳಗ್ಗೆ. ಅದಕ್ಕೆ ಮೂರು ಗಿಡಕ್ಕೂ ಸೇರಿ ಒಂದೇ rangoli ಹಾಕ್ಬಿಡೋಣ, ಮೂವರು ಅಡ್ಜಸ್ಟ್ ಮಾಡ್ಕೊಳ್ಳಿ ಅದರಲ್ಲೇ ಅಂದ್ಬಿಟ್ಟು ಮಧ್ಯಕ್ಕೆ ಒಂದು ದೊಡ್ಡ rangoli ಹಾಕ್ಬಿಟ್ಟು ಬಿಟ್ಬಿಟ್ಟೆ. ಹಾಕ್ತಾ ಇದ್ರೆ rangoli ಪುಡಿನೇ ಹಾರ್ಕೊಂಡು ಹೋಗ್ತೈತೆ, ಇನ್ನೇನು ಕಷ್ಟಪಟ್ಟು ಹಾಕೋದು ಅಂದ್ಬಿಟ್ಟು ಇಷ್ಟು ಸಿಂಪಲಾಗಿ ಡಿಸೈನ್ ಮಾಡಿ ಇಲ್ಲಿಗೆ rangoli ಗೆ ನಮಸ್ಕಾರ ಹೇಳಿದೆ.
rangoli ತುಂಬಾ ಚೆನ್ನಾಗಿ ಬಂದೈತಲ್ಲ ಫ್ರೆಂಡ್ಸ್, ಆದ್ರೆ ಗಾಳಿ ಜಾಸ್ತಿ, ತುಳಸಿ ಕಟ್ಟೆ ಹತ್ರನೇ ಹಾರ್ಕೊಂಡು ಹೋಗ್ತೈತೆ rangoli ನೇ. ಓಕೆ ಫ್ರೆಂಡ್ಸ್, ಈಗ ಶಿವ ಕೆಲ್ಸಕ್ಕೆ ಟೈಮ್ ಆಯ್ತು. ಬೇಗ ಬೇಗ ಸೊಪ್ಪು ಒಗ್ಗರಣೆ ವಿಸಿಲ್ ಬಂದೈತೆ, ಒಗ್ಗರಣೆ ಮಾಡಿ ಕೊಟ್ಬಿಡ್ತೀನಿ. ಈ ತರ ಬಂದೈತೆ ಫ್ರೆಂಡ್ಸ್.
ಖತಮ್.
ನಿಧಾನ ಮನೆಗೆ ಹಾರ್ಕೊಂಡು ಹೋಗ್ಬಿಟ್ಟದು ನೀನ್ ತಿನ್ನೋದಕ್ಕೇನೆ. ಈ ತರ ಮಸ್ತ್ ಬಿಟ್ರೆ ಬೇಳೆ ಸಾರು ತಿನ್ನಂಗೂ ಇರ್ಬೇಕು ಫೀಲು, ಸೊಪ್ಪು ಸಾರು ತಿನ್ನಂಗೂ ಇರ್ಬೇಕು.
ಸೊಪ್ಪು ಸಾರು ಮಾಡಬೇಕಾದ್ರೆ ಮಾತ್ರ ಕೊತ್ತಂಬರಿ ಸೊಪ್ಪನ್ನ ಈ ಥರ ಮಸಿ ಬೇಕಾದ್ರೆ ಹಾಕ್ಕೊಂಡ್ರೆ ಗಮ್ ಅಂತ ಇರ್ತೈತೆ ಸೊಪ್ಪು ಸಾರು. ಅದಕ್ಕೆ ಮಸಿ ಬೇಕಾದ್ರೆ ಹಾಕ್ಕೊಂಡು ಒಂದೆರಡು ರೌಂಡ್ ತಿರುಗಿಸ್ಬಿಟ್ರೆ ಸಾಕು, ಮಿಕ್ಸಿಲಿ ರುಬ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಮಿಕ್ಸಿಲಿ ರುಬ್ಕೊಳ್ಳೋಕ್ಕೆ ಸೊಪ್ಪು ಸಹ ಕೈಗೆ ಸಿಗಲ್ಲ, ಅಂಬ್ಲಿ ಥರ ಆಗ್ಬಿಟ್ಟಿರ್ತೈತೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಉಪ್ಪು ಏನಾದರೂ ಬೇಕಾದ್ರೆ ನೋಡಿಕೊಂಡ್ರೆ ಸಾಕು. ಖಾರಕ್ಕೆ ಆಲ್ರೆಡಿ ಸಾಂಬಾರು ಪುಡಿ ಹಾಕಿ ಬೇಯಿಸ್ಕೊಂಡಿದ್ದಲ್ಲ, ಖಾರಕ್ಕೆ ಏನು ಹಾಕೋತಾ ಇಲ್ಲ. ಇದಕ್ಕೆ ಬೆಳ್ಳುಳ್ಳಿ ಸೇರಿಸಿ ಒಗ್ಗರಣೆ ಹಾಕ್ಬೇಕು ಫ್ರೆಂಡ್ಸ್. ಅಂದರೆ ಸಾಸಿವೆ, ಬೆಳ್ಳುಳ್ಳಿ, ಎಣ್ಣೆ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಹಾಕಿ ಒಂದು ಕುದಿ ಕುದಿಸ್ಬಿಟ್ರೆ ಸೂಪರಾಗಿರ್ತೈತೆ ಸಾಂಬಾರಂತೂ.
ಹಣ ಬಂದ, ಹಣ ಬಂದ, ಹಣ ಬಂದ.
So much disturbance, what are you doing peoples? ಓ, ಮನೆ ಕಟ್ತಾವ್ರೆ. ಒಂದು ಆಶ್ಚರ್ಯ ಏನು ಅಂದ್ರೆ, ನಾವು ಒಂದು ಮನೆ ಪುಟ್ಟದಾಗಿ ನಮ್ಮಿಬ್ಬರಿಗೆ ಕಟ್ಕೊಳಕ್ಕೆ 3 ವರ್ಷದಿಂದ ವನವಾಸ ಪಡ್ತಾ ಇದೀವಿ. ಇಲ್ಲಿ ಒಂದು ಈಗ ಪಾಯಿ ಹಾಕಿದ್ರು ಅನ್ಕೊಳ್ಳಿ, ಇವತ್ತು ಒಂದು ತಿಂಗಳಿಗೆ ದೊಡ್ಡ ಬಿಲ್ಡಿಂಗ್ ಎಬ್ಬರಿಸ್ಬಿಟ್ಟಿರ್ತಾರೆ. ಎಲ್ಲಿಟ್ಟಿರ್ತಾರೋ ಏನೋ ದುಡ್ಡ. ಬಿಸಿ ಬಿಸಿ ಅನ್ನ, ಸೂಪರ್ ಡೂಪರ್ ಸಾಂಬಾರ್ ಅಂತ ನಾನು ಹೇಳಲ್ಲ, ಶಿವನ ಹೇಳ್ಬೇಕು ಸಾಂಬಾರ್ ಹೆಂಗೈತೆ ಅಂತ.
ಯಾರು
ಏನಪ್ಪಿ,
ಯಾರು ಮಾಡ್ತಾರೆ?
ಯಾರು ಆರನ್ ನೋಡಿತಾರ? ಆರನ್ ನೋಡಿದ್ರೆ ತಲೆ ಕೆಡಿಸ್ಕೊಬೇಡ, ಹೊಟ್ಟೆ ತುಂಬ ಊಟ ಮಾಡು.
ಸ್ವಲ್ಪ ವೆರೈಟಿ ವೆರೈಟಿ ಮಾಡಿ ತಿಳ್ಕೊತೆ.
ಹಂಗೆ ಪ್ರಯೋಗಗಳು ಮಾಡ್ತಾ ಇರ್ಬೇಕು, ನೀನಿರುವಾಗ ಭಯ ಯಾಕೆ?
ಇಷ್ಟ ಆಯ್ತಾ? ಸೊಪ್ಪು ಸಾರು ಈ ರೇಂಜ್ಗೆ ಚಪ್ಪರ್ಸ್ಕೊಂಡು ತಿನ್ನಲ್ವಲ್ಲ ನನ್ನ ಗಂಡ, ಏನೋ ಚೆನ್ನಾಗೈತೆ.
ಇಲ್ಲ, ಚೆನ್ನಾಗಪ್ಪ.
ಇದು ಟಾಮು ಫುಡ್ಡು, ಮೀನ್ ಸಾರು, ಅನ್ನ. ಪೀಸ್ ಇಲ್ಲ ಟಾಮ್, ಹಂಗೆ ತಿನ್ನು. ಓಕೆ ಫ್ರೆಂಡ್ಸ್, ಶಿವ ನೀರು ಕಾಯಿಸ್ಬಿಟ್ಟು ಹೋಗೈತೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬೇಗ ಬೇಗ ದೀಪ ಹಚ್ಬಿಡ್ತೀನಿ. ನಾನು ದೇವ್ರ ಸಾಮಾನು ಕ್ಲೀನ್ ಮಾಡಿದಾಗ ಪೂಜೆ ಹೆಂಗೆಲ್ಲ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತು friends. For the first time ದೇವ್ರ ಸಾಮಾನು ತೊಳೆದೇ ಇದ್ದಾಗ ಪೂಜೆ ದಿನ ನಾನು ಹೆಂಗೆಲ್ಲ ಪೂಜೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ದೇವ್ರ ಫೋಟೋ, ಈ ದೇವ್ರ ಸಾಮಾನುಗಳು ಎಲ್ಲ ಇಳಿಸಿಕ್ಬಿಡ್ತೀನಿ. ಇವತ್ತು ಸಹ ನಮಗೇನು ಆರಾಮಾಗಿ ಮಾಡ್ಬೋದು ಪೂಜೆ ಅಂತ ಏನಿರಲ್ಲ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ದೇವ್ರ ಸಾಮಾನು ತೊಳೆದ್ರು ಎಷ್ಟು ಕೆಲಸ ಇರ್ತೈತೋ, ತೊಳೆದೇ ಇದ್ರೂ ಅಷ್ಟೇ ಕೆಲಸ ಇರ್ತೈತೆ. ಈ ಥರ ದೇವ್ರ ಸಾಮಾನುಗಳೆಲ್ಲ ಕೆಳಗೆ ಇಳಿಸ್ಬಿಟ್ಟು ಫೋಟೋಗಳೆಲ್ಲ ಸೈಡ್ ಮಾಡ್ಕೊಂಡು ಮೊದಲು ಧೂಳನ್ನು ನೀಟಾಗಿ ಒರೆಸ್ಕೊಂಡೇ ಪೂಜೆ ಮಾಡಬೇಕು. ಹಂಗೆ ಪೂಜೆ ಮಾಡಿಬಿಟ್ರೆ ಒಂಥರ ಸಮಾಧಾನನೇ ಅನ್ಸಲ್ಲ. ಮತ್ತು ದೇವ್ರ ಗುಡಿಯಲ್ಲಿ ಧೂಳು ಕುತ್ಕೋಬಾರ್ದು ಅಂತ ಹೇಳ್ತಾರೆ. ಮಾಮೂಲಿ ರೆಸ್ಟ್ ಡೇಸ್ಗಳಲ್ಲಿ ಧೂಳು ಕುತ್ಕೊಂಡ್ರು ಪರವಾಗಿಲ್ಲ, ನಾವು ಹೆಂಗಿದ್ರು ಕ್ಲೀನ್ ಮಾಡೋಕ್ಕೆ ಯಾರು ಇರಲ್ವಲ್ಲ, ಹಂಗಿರ್ತೈತೆ. ಎಲ್ಲ ಮುಗಿಸ್ಕೊಂಡು ಕ್ಲೀನ್ ಮಾಡ್ಕೋತೀವಿ. ಮಾಮೂಲಿ ಶುಕ್ರವಾರ ಸೋಮವಾರ ದೇವ್ರ ಸಾಮಾನು ತೊಳೆದೇ ಇದ್ದಾಗ ಈ ಥರ ಇಳಿಸ್ಕೊಂಡು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಂಡು ಆಮೇಲೆ ಹೂವು ಇಟ್ಕೊಂಡು ನೀರೆಲ್ಲ ಚೇಂಜ್ ಮಾಡ್ಕೋತೀನಿ. ಕಳ್ಸದ ನೀರು ಮತ್ತು ದೇವ್ರ ಹತ್ರ ಒಂದು ಚಿಕ್ಕ ಚೆಂಬಲ್ಲಿ ನೀರು ಇಡ್ತೀನಲ್ಲ, ಆ ನೀರನ್ನು ಚೇಂಜ್ ಮಾಡಿ ಹಳೇದು ಎಣ್ಣೆ ಬತ್ತಿ ಇರ್ತೈತಲ್ಲ ಅದನ್ನು ಚೇಂಜ್ ಮಾಡಿ ದೀಪ ಹಚ್ಕೊಳ್ಳೋದು ಅಷ್ಟೇನೆ. ನಮ್ಮ ಮನೇಲಿ ದೇವ್ರ ಸಾಮಾನುಗಳು ಜಾಸ್ತಿ ಇದು ಗಲೀಜಾಗಲ್ಲ ಫ್ರೆಂಡ್ಸ್. ಯಾಕಂದರೆ ನಾನು ಯಾವಾಗಲೇ ತೊಳೆದ್ರೂ ನೀಟಾಗಿ ಬಟ್ಟೆನಲ್ಲೆಲ್ಲ ಒರೆಸಿ ಡ್ರೈ ಮಾಡಿ ಆಮೇಲೆ ಜೋಡಿಸ್ತೀನಲ್ಲ, 1.5 ತಿಂಗಳು 2 ತಿಂಗಳು ತೊಳೆದಿಲ್ಲ ಅಂದರೂ ಏನೂ ಆಗಲ್ಲ, ನೀಟಾಗಿ ಕಾಣಿಸ್ತೈತೆ. ಆದರೆ 1.5 ತಿಂಗಳು 2 ತಿಂಗಳು ಬಿಡೋಕ್ಕಾಗಲ್ಲ, 15 ದಿನಕ್ಕೊಂದ್ಸಲ ತೊಳ್ಕೊಬಿಡ್ತೀನಿ. ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಹೂವನ್ನೆಲ್ಲ ಜೋಡಿಸ್ಕೊಂಡು ಆಮೇಲೆ ದೀಪ ಬೆಳಗ್ಕೊಂಡೆ. ಸೋಮವಾರದ ಪೂಜೆ ಆರಾಮಾಗಿ ಮುಗೀತು. ಧೂಪನೂ ಹಾಕ್ಕೊಬಿಡ್ತೀನಿ ಸೋಮವಾರ ಶುಕ್ರವಾರ ಹಂಗೆ. ಆವಾಗ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಇರ್ತೈತೆ ಮನೆ ಒಳಗೆ ಅಂತ.
ಮನೆಯಲ್ಲಿ ಸಣ್ಣ ಸಣ್ಣ ಇರುವೆಗಳ ಕಾಟ ಜಾಸ್ತಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಊಟಕ್ಕೆಲ್ಲ ಬಂದ್ಬಿಡ್ತವೆ ಅಂದ್ಬಿಟ್ಟು ಈ ತರ ಸೆಕ್ಯೂರಿಟಿ ಗಾರ್ಡ್ ತರ ಹಾಕಿದೀನಿ ಅರ್ಶಿನ ಪುಡಿನ. ಅದನ್ನ ದಾಟಿ ಊಟದೊಳಗಡೆ ಹೋಗಕ್ ಚಾನ್ಸ್ ಇಲ್ಲ ಅಂತ. ಓಕೆ ಫ್ರೆಂಡ್ಸ್, ಈಗ ಸೈಡಿಗೆ ನಾನು ಈ ತರ ಸಾಂಬಾರ್ಗೊಳಗೆ ನನಗೆ ಆಲೂಗಡ್ಡೆ ಚಿಪ್ಸ್ ಇಷ್ಟ, ಸಖತ್ತಾಗಿರ್ತೈತೆ ತಿನ್ನೋಕ್ಕೆ. ಉಪ್ಪಿನಕಾಯಿ ಇದ್ದಿದ್ದು ಇಷ್ಟ, ಉಪ್ಪಿನಕಾಯಿ ಇಲ್ಲ, ಖಾಲಿ ಆಗ್ಬಿಟ್ಟೈತೆ. ಯಾವಾಗ ಯಾವಾಗ ಮತ್ತೆ ತರಬೇಕು ಇಲ್ಲ ಮಾಡ್ಕೋಬೇಕು. ಈಗ ಚಿಪ್ಸ್ ಮಾಡ್ಕೊಂಡು ತಿನ್ನೋಣ ಅಂದ್ರೆ ಅದು ವೆರಿ ವೆರಿ ಡೇಂಜರು, ಕೆಮ್ಮು ಸ್ಟಾರ್ಟ್ ಆಗ್ಬಿಡ್ತೈತೆ. ಅದಕ್ಕೆ ನಾನು ಆಲೂಗಡ್ಡೆನ ತೆಳ್ಳಗೆ ಕಟ್ ಮಾಡಿಕೊಂಡು ಹೆಂಚು ಮೇಲೆ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಖತ್ತಾಗಿರ್ತೈತೆ ರುಚಿ. ದಾಲ್ ರೈಸ್ಗೆ ಈ ಥರ ಅನ್ನಕ್ಕೆಲ್ಲ ಸೂಪರಾಗಿರ್ತೈತೆ, ಅದನ್ನೇ ಮಾಡ್ತೀನಿ. ಇದೇನಿಲ್ಲ ಅಂದ್ರೂ ಉಪ್ಪಿನಕಾಯಿ ಇದ್ರೂ ಸಾಕು ಫ್ರೆಂಡ್ಸ್, ನನಗೆ ಆರಾಮಾಗಿ ಊಟ ಮಾಡ್ಬಿಡ್ತೀನಿ. ಸೈಡ್ಗೆ ಅದೇ ನನಗೆ ಸಾಕಾಗ್ತೈತೆ. ಅಂದರೆ ಇಲ್ಲವೇ ಏನು ಮಾಡುವ, ಇದನ್ನು ಸ್ಲೈಸಾಗಿ ಕಟ್ ಮಾಡಿ ನೀರಲ್ಲಿ ತೊಳ್ಕೊಬೇಕು. ಈ ಥರ ಒಂದು ಒಗ್ದಿರೋ ಬಟ್ಟೆ ಹಾಕ್ಕೊಂಡು ಆಲೂಗಡ್ಡೆ ಪೀಸಸ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಈ ಥರ ಒಂದೊಂದೇ ಹಿಂಗೆ ಇಟ್ಕೊಂಡು ಒಣಗಿಸ್ಕೋಬೇಕು. ಹಂಗಂಗೆ ಹಾಕಿದ್ರೆ ನೀರು ನೀರು ಇರ್ತೈತೆ, ಬೇಯಕ್ಕೆ ಸ್ವಲ್ಪ ಟೈಮ್ ತಗೊಬಿಡ್ತೈತೆ. ಅದಕ್ಕೋಸ್ಕರ ಈ ಥರ ಮಾಡ್ತೀನಿ ನಾನು. ಇದನ್ನ ಈ ಥರ ಬಟ್ಟೆನಲ್ಲಿ ಒತ್ಕೊಳ್ಳೋದು. ಒಂದೊಂದಲ್ಲ ಫ್ರೆಂಡ್ಸ್, ತಿನ್ನಕ್ಕೆ ತಿನ್ನಕ್ಕೆ ಇವೆಲ್ಲ ಪ್ರಿಪ್ರೇಷನ್ಗಳು.
ಟೈಮ್ ಇದ್ರೆ ಒಂದು 10 ನಿಮಿಷ ಹಿಂಗೆ ಬಿಟ್ಬಿಟ್ರು ಆಯಿತು. ಟೈಮ್ ಇಲ್ಲ, ಟೈಮ್ ಐತೆ ನನಗೆ ಬೇಕಾದಷ್ಟು. ಟೈಮ್ ಮುಗಿಯೋಷ್ಟ್ರಲ್ಲಿ ನಾನು ಎಲ್ಲಿ ತಲೆ ಸುತ್ತ ಬಿದ್ದೋಗ್ತೀನಿ ಅಂತ ನನಗೆ ಭಯ ಆಗ್ತೈತೆ. ಒಂದು ಪ್ಲೇಟಲ್ಲಿ ಉಪ್ಪು ಖಾರ ಹಾಕ್ಕೊಳ್ತೀನಿ, ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಬಿಡ್ತೀನಿ, ಕಣ್ಣು ಕಾಣಿಸುತ್ತಲ್ಲ ಅದಕ್ಕೆ. ಏನೇನು ಸಿಗ್ತೈತೆ ಎಲ್ಲ ವಿಚಿತ್ರ ಕಾಂಬಿನೇಷನ್ಗಳು ನನ್ನಂತೂ. ಸ್ವಲ್ಪ ನೀರು ಹಾಕಿ ಮಸಾಲೆಗಳನ್ನು ಮಿಕ್ಸ್ ಮಾಡಿಕೊಂಡು ಈಗ ಆಲೂಗಡ್ಡೆ ಪೀಸಸ್ಗೆ ಮಸಾಜ್ ಮಾಡೋದು. ಸಖತ್ತಾಗಿರ್ತೈತೆ ಫ್ರೆಂಡ್ಸ್, ನಂಗೆ ಸಖತ್ ಇಷ್ಟ. ಈ ಥರ ಮಾಡಿಕೊಂಡು ಹೆಂಚು ಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋದು. ಕ್ರಿಸ್ಪಿಯಾಗಿ ಬರಲ್ಲ ಫ್ರೆಂಡ್ಸ್, ಸ್ವಲ್ಪ ಮೆತ್ತ ಮೆತ್ತಗೆ ಇರ್ತೈತೆ. ಕ್ರಿಸ್ಪಿ ಬೇಕಂದರೆ ಅದೇ ಎಣ್ಣೆಲೆ ಕರ್ಕೋಬೇಕು. ನಮಗೆ ಕ್ರಿಸ್ಪಿ ಬೇಡ ಇವಾಗ. ಕ್ರಿಸ್ಪಿ ಮಾಡೋಕೆ ಹೋದ್ರೆ ಜಾಸ್ತಿ ಎಣ್ಣೆ ಕುಡಿದ್ಬಿಡ್ತೈತೆ ಆಲೂಗಡ್ಡೆ, ಕೆಮ್ಮು, ಅದಕ್ಕೋಸ್ಕರ ಈ ಥರ ಕಡಿಮೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಮಸಾಲೆ ಸಾಲಿಲ್ಲ, ಅದಕ್ಕೆ ಬರೀ ಉಪ್ಪಾಕಿ ಫ್ರೈ ಮಾಡ್ಕೋತೀನಿ. ಬರೀ ಉಪ್ಪಾಕಿ ಮಾಡ್ಕೊಂಡ್ರು ಚೆನ್ನಾಗಿರ್ತೈತೆ, ಟೇಸ್ಟ್ ಸೂಪರಾಗಿರ್ತೈತೆ. ಅದಕ್ಕೋಸ್ಕರ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು. ಬಂದೇ ಬಿಟ್ಟಪ್ಪಿ. ಓಹೋ, 1 ಗಂಟೆ ಆಯ್ತಾ? ಅಬ್ಬಾ ಸ್ವಾಮಿ, ಇಷ್ಟೋ ತನಕ ಇದ್ಬಿಟ್ಟು ನಾನು ಇದು ಮಾಡ್ಕೋತಾ ಇದ್ದೀನಿ. ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಇದ್ರ ಜೊತೆಗೆ ಒಂದು ಪೀಸ್ ಮಾವಿನಕಾಯಿ ಇಲ್ಲ ಉಪ್ಪಿನಕಾಯಿ ಇಲ್ಲ ಆಮ್ಲೆಟ್. ಇವತ್ತು ಆಮ್ಲೆಟ್ ಬೇಡ, ನೆನ್ನೆ ಮೂಳೆ ತಿನ್ಬಿಟ್ಟು ಇವತ್ತು ಬೇಳೆ ತಿನ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತೈತೆ ಫ್ರೆಂಡ್ಸ್ ಮನ್ಸಿಗೆ. ಸಾರು ಸೂಪರ್ ಬಂದೈತೆ.
ಬಿಸಿ ತಿನ್ಬೇಕಲ್ಲ ನಿಂತ್ಕೊತಾನೆ.
ಬಿಸಿ ಬಿಸಿ ತಿನ್ಬೇಕಾಯ್ತು, ಇನ್ನೂ ಸೂಪರ್ ಇರುತ್ತೆ. ಆಲೂಗಡ್ಡೆ ಫ್ರೈ ಜೊತೆಗೆ ಮ್ಯಾನೇಜ್ ಆಗ್ತೈತೆ ಫ್ರೆಂಡ್ಸ್, ಚೆನ್ನಾಗೈತೆ.
2,000 years later.
ಈಗ ಸಂಜೆ 8 ಗಂಟೆ ಆಗ್ತಾ ಬಂತು. ಇಷ್ಟೋ ತನಕ ಮಲಗ್ಬಿಟ್ಟಿದೆ ಫ್ರೆಂಡ್ಸ್. ವಾರ ಮಾಡಿದ್ರೆ ಹೆಂಗಾಗ್ತೈತೆ ಬಾಡಿ ಹೆಣ್ಮಕ್ಳಿಗೆ. ಅದು ಬರೀ ಚಳಿಗಾಲದಲ್ಲಿ ಗಾಳಿ ಜಾಸ್ತಿ. ಆಷಾಢ ಸ್ಟಾರ್ಟ್ ಆಯ್ತಾ? ಆಷಾಢದಲ್ಲಿ ಗಾಳಿ ಜಾಸ್ತಿ ಫ್ರೆಂಡ್ಸ್. ಅದಕ್ಕೆ ನಾವು ಮಾಡ್ತಾ ಇದೀವಿ ಈಗ ಚಳಿಗೆ ಬಿಸಿ ಬಿಸಿಯಾಗಿ.
Egg rice, fried rice.
ಸೋಮವಾರ ತಿನ್ನೋದು ಬೇಡ, ಮದಾಶ್ವರನ ವಾರ ಅಂದ್ರೆ ತಿನ್ಲೇಬೇಕು ಅಂತ ಫಿಕ್ಸ್ ಆಗೈತೆ ಫ್ರೆಂಡ್ಸ್.
6 ಗಂಟೆ ಆಗೋಯ್ತು.
6 ಗಂಟೆ ಆದ್ರೆ ಸೋಮವಾರ ಮುಗೀತಾ?
7 ಒತ್ತು ಮುಳಿದ ಮೇಲೆ ಮುಗಿದೋಯ್ತು.
ಶನಿವಾರನೂ ತಿನ್ಬೋದು ಹಂಗಾದ್ರೆ?
ಚೆನ್ನಾಗಿ ಚೆನ್ನಾಗಿ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಹೋಗ್ಲಿ ಬಿಡಿ ಫ್ರೆಂಡ್ಸ್, ತಿನ್ನೋರ್ನ ಮನೇಲಿ ಇಟ್ಕೊಂಡು ನಾವೇನ್ ಮಾಡೋಕ್ಕಾಗಲ್ಲ. ನಾನು ಮಾಡ್ಕೊಡ್ತೀನಿ, ನಾನು ಸೊಪ್ಪು ಸಾರಲ್ಲಿ ತಿಂತೀನಿ ಅಷ್ಟೇ. ಅದಕ್ಕೆ ಸೋನಾ ಮುಸ್ರಿ ಅಕ್ಕಿ ಬೇರೆ ತಂದೈತೆ ಫ್ರೆಂಡ್ಸ್. ಆಗಾಗ ಈ ಥರ ನಮಗೆ ಸ್ಪೆಷಲ್ ಫುಡ್ಡು ಬಿರಿಯಾನಿ ಅದು ಇದು ಮಾಡಿದಾಗ ಮಾತ್ರ ಸೋನಾ ಮುಸ್ರಿ ಅಕ್ಕಿ ತರ್ತೀವಿ. ಫ್ರಿಜ್ ಒಳಗೆ ಎತ್ತಿಟ್ಬಿಟ್ಟೆ, ಅನ್ನಕ್ಕಿಟ್ಟಿದ್ದೀನಿ ಸೋನಾ ಮುಸ್ರಿ ಅಕ್ಕಿಗೆ. ಮತ್ತೆ ಈಗ ನಾನು ಎಗ್ ರೈಸ್ನ ಮಾಡಿ ಕಡಿಮೆ ಅಂದ್ರೆ ಒಂದು 3-4 ತಿಂಗಳಾಗೋಯ್ತು ಫ್ರೆಂಡ್ಸ್. ಅದಕ್ಕೆ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಏನಪ್ಪ ಇಷ್ಟೊಂದು ಮೊಟ್ಟೆ ತಂದಿದ್ದೀನಿ, ನಿನ್ ಕಂಜೂಸ್ತನ ಬುದ್ಧಿನ ಬಿಟ್ಟು. ಓ, ಇದನ್ನ ನಂಬೋ ರೀತಿ ಇಲ್ವಲ್ಲ, ಫ್ರೀಯಾಗಿ ಕೊಟ್ರ ಮೊಟ್ಟೆನಾ?
1 2 3 4 5 6 4 ಮೊಟ್ಟೆ ಮೇಲೆ ಶಿವ ಒಂದು ಮೊಟ್ಟೆನೂ ಎಕ್ಸ್ಟ್ರಾ ತರಲ್ಲ ಫ್ರೆಂಡ್ಸ್, ಅಂಥದ್ರಲ್ಲಿ 6 ಮೊಟ್ಟೆ ತಂದಿದೆ, ಪರವಾಗಿಲ್ಲ. ಇವತ್ತು ಟಾಮುಗು ಶಿವಗೂ ಭರ್ಜರಿ ಭೋಜನ. ಓಕೆ ಫ್ರೆಂಡ್ಸ್, ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನನ್ನ ಸ್ಟೈಲು, ನಾನು ತಲೆ ಕೆಟ್ಟಾಗ ಫ್ರೆಂಡ್ಸ್ ಹೆಂಗಂದ್ರೆ ಹಂಗೆ ಮಾಡ್ತಾ ಇರ್ತೀನಿ. ಇವತ್ತು ಹೆಂಗ್ ಐಡಿಯಾ ಬರ್ತಿತ್ತೋ ಹಂಗೆ ಎಗ್ ರೈಸ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ.
ದೊಡ್ಡ ಬಾಣಲಿನ ಒಲೆ ಮೇಲೆ ಇಟ್ಟುಬಿಟ್ಟು ಕ್ಯಾಪ್ಸಿಕಮ್ಮು, ಕ್ಯಾರೆಟ್, ಹಸಿಮೆಣಸಿಕಾಯಿ, ಬೀನ್ಸು, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಿಷ್ಟು ರೆಡಿ ಮಾಡಿಕೊಂಡು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೇ ಎಗ್ ರೈಸ್ ಮಾಡಬೇಕಾದ್ರೂ ಕಬಾಬ್ ಮಾಡಿರೋ ಎಣ್ಣೆಲಿ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗಿರ್ತೈತೆ. ಕರ್ಬೇವು ಹಾಕ್ಕೊಂಡು ಹಸಿಮೆಣಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ಆಪ್ಷನಲ್ ಫ್ರೆಂಡ್ಸ್, ಹಿತ್ತಲ್ಲ ಅಂದ್ಬಿಟ್ಟು ಹಾಕೊಂಡೆ. ಈ ಕಡೆ ಎಲ್ಲ ಎಗ್ ರೈಸ್ಗೆ ಕರ್ಬೇವು ಹಾಕಿರ್ತಾರೆ, ಒಂಥರ ಫ್ಲೇವರ್ ಚೆನ್ನಾಗಿರ್ತೈತೆ, ಅದಕ್ಕೆ ನಂಗೂ ಇಷ್ಟ ಆಗೋಯ್ತು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಪೇಸ್ಟ್ನ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ಆದಷ್ಟು ಇದಕ್ಕೆ ತರಕಾರಿಗಳನ್ನ ನುಣ್ಣಗೆ ಬೇಯಿಸ್ಕೋಬಾರ್ದು ಫ್ರೆಂಡ್ಸ್, ಅದು ಪಲಾವ್ ತಿಂದಂಗೆ ಇರ್ತೈತೆ ಫೀಲು. ಅದಕ್ಕೆ ಅರ್ಧಂಬರ್ಧ ಬೇಯಿಸ್ಕೋಬೇಕು ಅಂದ್ಬಿಟ್ಟು ಕ್ಯಾರೆಟ್ ಹಾಕ್ಕೊಂಡು ಬೀನ್ಸು ಮಸ್ಟ್ ಫ್ರೈ ಮಾಡ್ಕೊಂಡೆ, ಅದೊಂದು ಸ್ವಲ್ಪ ಬೇಯೋದು ಲೇಟು ಅಂತ ಅಂದ್ಬಿಟ್ಟು ಆಮೇಲೆ ಕ್ಯಾರೆಟ್ ಹಾಕ್ಕೊಂಡು ಒಂದೆರಡು ನಿಮಿಷ ಕೈ ಆಡಿಸ್ಬಿಟ್ಟು ಹಂಗೆ ನಾನು ಕ್ಯಾಪ್ಸಿಕಮ್ ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮಾತ್ರ ಹಸಿ ಹಸಿಯಾಗೇ ಇರಬೇಕು, ಒಂದು ಸ್ವಲ್ಪ ಫ್ರೈ ಆಗಿರಬೇಕು. ಅದ್ರ ಮೇಲೆ ಹಸಿ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ತಿಂತಿದ್ರೆ ಬೇರೆನೇ ಇರ್ತೈತೆ ಫ್ರೆಂಡ್ಸ್ ಟೇಸ್ಟು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪುನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಎಗ್ ರೈಸ್ ಅಂದರೆ ಟೊಮೊಟೊ ಎಲ್ಲ ಹಾಕ್ಬಿಡ್ತಾಯಿದ್ದೆ ನಾನು. ಆಮೇಲೆ ಹೋದ್ ಸಲ ಒಂದು 6 ತಿಂಗಳಿಂದ ಏನೋ ಟ್ರೈ ಮಾಡಿದ್ನೇನೋ, ಆವಾಗ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಹೇಳಿದ್ರು ಟೊಮೊಟೊ ಹಾಕ್ಬಾರ್ದು ಅಂತ, ಆವತ್ತಿಂದ ಸ್ಕಿಪ್ ಮಾಡ್ತಾಯಿದ್ದೀನಿ. ಆಮೇಲೆ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಮೊಟ್ಟೆನ ಒಡೆದು ಬಿಡ್ತಾ ಇದ್ದೀನಿ. ಮೊದಲಿಗೆ ಮೊಟ್ಟೆನ ಈ ಥರ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡಿ ಸೈಡ್ಗೆ ತಿಕ್ಕೋಬೋದು. ನಾನು ಡಬಲ್ ಡಬಲ್ ಕೆಲಸ ಮಾಡಲ್ಲ ಫ್ರೆಂಡ್ಸ್, ಒಂದೇ ಪಾತ್ರೆನಲ್ಲಿ ಎಲ್ಲ ಅಡುಗೆ ಆಗಬೇಕು, ಆ ಥರ ಮೈಂಡ್ ನಂದು. ಅದಕ್ಕೆ ಒಂದು ಮೊಟ್ಟೆನ ಮುಚ್ಚಿಕೊಂಡೆ, ನಾಳೆ ತಿನ್ನೋಣ, ಇವತ್ತು ಹೆಂಗಿರೋ ತಿನ್ನಂಗಿಲ್ಲ ಎಗ್ಗು ಅಂದ್ಬಿಟ್ಟು 5 ಮೊಟ್ಟೆನ ಹಾಕಿ ಶಿವಾಗೆ ಮೋಸ ಮಾಡಿದೆ. ನಾವು ಹೆಣ್ಮಕ್ಳು ಆಗಾಗ ಹಿಂಗೆ ಮಾಡ್ತಾ ಇರ್ತೀವಿ, ಇದನ್ನು ಮಹಾ ತಪ್ಪಲ್ಲ ಫ್ರೆಂಡ್ಸ್. ನಮಗೋಸ್ಕರ ನಮ್ಮ ಹೊಟ್ಟೆ ಪಾಡು ನಾವು ನೋಡ್ಕೋಬೇಕಲ್ಲ, ಹಂಗಾಗಿ ಇದನ್ನು ಹಾಕಿದ ತಕ್ಷಣ ಮಿಕ್ಸ್ ಮಾಡಬಾರ್ದು, 1-2-3 ನಿಮಿಷ ಬಿಟ್ಟು ಆಮೇಲೆ ಮೊಟ್ಟೆನ ಮಿಕ್ಸ್ ಮಾಡ್ಕೋಬೇಕು. ಇದ್ರೊಳಗಡೆ ಮೆಣಸು ಪುಡಿ ಬೇಕಾದ್ರೆ ಮೊಟ್ಟೆ ಇರೋಷ್ಟು ಜಾಗಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರು ಮಾಡ್ಕೋಬೋದು, ಇಲ್ಲ ರೈಸ್ ಎಲ್ಲ ಮಿಕ್ಸ್ ಮಾಡ್ಬೇಕಾದ್ರೆ ಲಾಸ್ಟಲ್ಲಿ ಮೆಣಸು ಪುಡಿ ಹಾಕೊಂಡ್ರು ಹಾಕ್ಕೋಬೋದು. ಇದನ್ನು ಬಿಟ್ಟು ಬಿಟ್ಟು ಕೈ ಆಡಿಸಿ ಆಡಿಸಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮೊಟ್ಟೆ ಫುಲ್ಲು ಪೀಸ್ ಪೀಸ್ ಆಗಬಾರ್ದು, ಉಂಡೆ ಉಂಡೆ ತಿನ್ನಕ್ಕೆ ಸಿಗಬೇಕು. ಯಾರಾದರೂ ಮೊಟ್ಟೆ ತಿನ್ನಕ್ಕೆ ಇಷ್ಟಪಡಲ್ಲ ಅಂದರೆ ಮೊಟ್ಟೆ ಒಂದು ಸ್ಕಿಪ್ ಮಾಡಿದ್ರೆ ಫ್ರೈಡ್ ರೈಸ್ ಆಗ್ತೈತೆ, ವೆಜ್ ಫ್ರೈಡ್ ರೈಸ್ ಅಷ್ಟೇ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಬಿಸಿ ಬಿಸಿ ಅನ್ನನೇ ಹಾಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಸೋನಾ ಮೊಸರು ಹಾಕಿಲ್ಲ, ಹೆಂಗೆ ಮಾಡಿದ್ರು ಉದುರುದ್ರಾಗೆ ಬರ್ತಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಕಲರ್ಫುಲ್ಲಾಗಿ ಕಲರ್ ಹಾಕೊಳ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಖಾರದ ಪುಡಿ, ಪ್ಯಾಕೆಟ್ ಖಾರದ ಪುಡಿ, ನಾವು ಖಾರದ ಪುಡಿ ಅಂತ ಹೆಸರಿಟ್ಟು ತಗೊಳ್ತೀವಿ ಅಷ್ಟೇ, ಅದರಲ್ಲಿರೋದೆಲ್ಲ ಕಲರೇ, ನೋ ಟೇಸ್ಟು, ಏನು ಯೂಸ್ ಇರಲ್ಲ. ಅದಕ್ಕೆ ಮನೇಲಿ ಮಾಡಿರೋ ತಗೋಬೇಕು, ಮಾಡ್ಕೋಬೇಕು ಖಾರದ ಪುಡಿ, ಇಲ್ಲ ಮಿಲ್ಲಲ್ಲಿ ತಗೋಬೇಕು. ಗರಂ ಮಸಾಲ 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, ಸೋಯಾ ಸಾಸ್ 1 ಸ್ಪೂನು, ಟೊಮೊಟೊ ಸಾಸ್ 1 ಸ್ಪೂನು, ಕೆಚಪ್ಪ ಸಾಸ್, ಸಾಸೆ ಟೊಮೊಟೊ ಸಾಸ್ 1 ಸ್ಪೂನು, ಕೊತ್ತಂಬರಿ, ಇವಿಷ್ಟನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ರೋಡ್ ಸೈಡ್ ಎಗ್ ರೈಸ್ಗೆ ಬೀಟ್ ಹೊಡೆ ಥರ ಇರ್ತೈತೆ ಫ್ರೆಂಡ್ಸ್. ರೋಡ್ ಸೈಡ್ ಎಗ್ ರೈಸ್ನ ಯಾರೂ ಆ ಟೇಸ್ಟು ಮಾಡೋಕ್ಕಾಗಲ್ಲ ಅಂತ ಅನ್ಕೋತೀವಲ್ಲ ಫ್ರೆಂಡ್ಸ್, ಈ ಥರ ಮಾಡಿ ತಿಂದರೆ ಸೇಮ್ ಅಲ್ಲಿ ತಿಂದಂಗೆ ಇರ್ತೈತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕಬಾಬು, ಪುದೀನ ಚಟ್ನಿ ಇದ್ದು ಬಿಟ್ರೆ ಟೇಸ್ಟೇ ಬೇರೆ. ಎಗ್ ರೈಸ್ ಅಂದರೆ ಕಂಪ್ಲೀಟ್ ಸೆಟ್ ಹಂಗೆ ಮಾಡ್ಕೋಬೇಕು ಫ್ರೆಂಡ್ಸ್. ಕಬಾಬು, ಪುದೀನ ಚಟ್ನಿ, ಗ್ರೀನ್ ಚಟ್ನಿ, ಹಸಿಮೆಣ್ಸಿಕಾಯಿ ಚಟ್ನಿ ಆ ಥರ. ಆದರೆ ನಮ್ಮ ಮನೆಗಳಲ್ಲಿ ಇಷ್ಟೇ, ಎಗ್ ರೈಸ್ ಮಾಡಿದ್ರೆ ಮುಗೀತು. ಇದ್ರ ಮೇಲೆ ಈರುಳ್ಳಿ ಹಾಕಿ ಕೊಟ್ಬಿಟ್ರೆ ಇದೇ ಪರಮಾನ ಅಂದ್ಕೊಂಡು ತಿನ್ಕೋಬೇಕು.
ಬಿಸಿ ಬಿಸಿ ಎಗ್ ರೈಸ್ ನನ್ನ ಸ್ಟೈಲ್. ಇವನೇನು ಇಷ್ಟು ಸಪ್ಪು ಕೂತವನೆ. ಟಾಮು ನಿಂಗೆ ತಣ್ಣಗಾದ್ಮೇಲೆ ಕೊಡ್ತೀನಿ.
ನಾವು ಏನಿದ್ರು ಮಡಕೆ ಮೇಲಿಂದ ಡೈರೆಕ್ಟ್ ಬಾಯಿಗೆ ಬೀಳ್ಬೇಕು ಫ್ರೆಂಡ್ಸ್.
ಓ
ಬಿಸಿ ಬಿಸಿ ತಿಂದ್ರೆ ಎರಡು ತುತ್ತು ಜಾಸ್ತಿ ತಿಂತೈತೆ ಅಂದ್ಬಿಟ್ಟು ನಾನು ಯಾವಾಗಲೂ ಮಾಡಿದ ತಕ್ಷಣ ಮೊದಲು ಹಾಕ್ಕೊಟ್ಬಿಡ್ತೀನಿ. ತುಂಬ ದಿನ ಆದ್ಮೇಲೆ ಮಾಡಿದ್ದೀನಿ, ಟೇಸ್ಟ್ ಹೆಂಗೆ ಬಂದಿದೆ ಏನೋ ಗೊತ್ತಿಲ್ಲ.
ಸೂಪರ್.
ಸೂಪರ್ ಆಯ್ತಾ? ದೊಡ್ಡ ದೊಡ್ಡ ಮೊಟ್ಟೆ ಪೀಸ್ ಹಾಕಿದ್ದೀನಿ ನೋಡಿ, ನಿಂಗೆ ಇಷ್ಟ ಅಂದ್ಬಿಟ್ಟು. ಹೊಟ್ಟೆ ತುಂಬ ತಿನ್ನು. ಟಾಮು ಇರುವೆ ನೋಡು, ಹೋಯ್ತು ನಿನ್ ಕೆಳಗೆ ಕಚ್ತಾ ಇದೀರ ರಾತ್ರಿ ಎಲ್ಲ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಹನುಮಂತಣ್ಣ ನಂದಿಹಳ್ಳಿಯಿಂದ ಹಾಯ್.
Hi.
Priyanka sister Kotesh ಅಣ್ಣ 18ನೇ ತಾರೀಕು ಆನಿವರ್ಸರಿ, 15ನೇ ವರ್ಷದ happy anniversary.
Happy anniversary.
Ruthvi 26ಕ್ಕೆ birthday, 10ನೇ ವರ್ಷದ happy birthday.
Happy birthday.
Pushpamma ಜಯರಾಮಣ್ಣ 17ನೇ ತಾರೀಕು anniversary, happy anniversary.
Happy anniversary.
Tishita 16ನೇ ತಾರೀಕು birthday, happy birthday.
Happy birthday.
Manish 3ನೇ ತಾರೀಕು birthday, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night, bye.